ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to our channel. ನಾನು ವಿಜಯಲಕ್ಷ್ಮಿ ರೀ. ಸ್ನೇಹಿತರೆ ಎಲ್ಲರೂ ಹೆಂಗದಿರಿ, ಆರಾಮಿದ್ದೀರಿ ಅಂತ ಅನ್ಕೊಂಡೇನಿ ರೀ. ನಾನು ಆರಾಮಾಗಿದ್ದೀನಿ ನೋಡ್ರಿ. ಬರ್ರಿ ಸ್ನೇಹಿತರೆ, ಇದು ಶನಿವಾರ ಬ್ಲಾಗ್ನ ನಾನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳಕತ್ತೀನಿ ರೀ. ಶನಿವಾರ ನಮ್ಮ ಮನ್ಯಾಗ ಏನೇನಾಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಇದು ನೋಡ್ರಿ, ನಮ್ಮ ನಮ್ಮ ಮನ್ಯಾಗ ಜಾಸ್ತಿ ನಮ್ಮ ಸಮ್ಮುಂದೆ ಹಾವಳಿ ಇರ್ತದೆ ರೀ. ಸೊ ಆ ಮುಂದೆ ವಿಡಿಯೋನ ನಿಮ್ಮ ಜಾಸ್ತಿ ನಾನು ಶೇರ್ ಮಾಡ್ಕೊತಿರ್ತೀನಿ ರೀ. ಅವನ ಹಾವಳಿ ಅಂತೂ ಅಷ್ಟಿಷ್ಟ ಅಲ್ರಿ, ಜಾಸ್ತಿ ಮನ್ಯಾಗ ಅವಂದೇ ನಡೀತಿರ್ತದೆ ರೀ ಹಾವಳಿ ನಮ್ಮ ಮನ್ಯಾಗ. ಹಾಗಾಗಿ ಅದು ಅವನು ಜಾಸ್ತಿ ವಿಡಿಯೋ ನಿಮಗೆ ಬರ್ತಿರ್ತಾವೆ ರೀ. ಹೌದು ಸ್ನೇಹಿತರೆ, ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ದಯವಿಟ್ಟು ನಮ್ಮ ಫ್ಯಾಮ್ಲಿಗೆ ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ನಿಮಗೆ ಸ್ಪೆಷಲ್ ಅಡುಗೆ ಉತ್ತರ ಕರ್ನಾಟಕ ಜುನ್ಕಾ ರೆಸಿಪಿ ತೋರ್ಸಕತ್ತೀನಿ ರೀ. ಇದಂತೂ ಬಿಸಿ ಬಿಸಿ ಬಕ್ರಿ ಜೊತೆಗೆ ಭಾಳ ಚಂದ ಇರುತ್ತೆ ನೋಡಿರಿ. ಇದಂತೂ ನನಗೆ ಭಾಳ ಫೇವ್ರೇಟ್ ಅಂತಲೇ ಹೇಳ್ಬೋದು ರೀ. ನಾವು ಎಷ್ಟು ಬಕ್ರಿ ತಿಂತೀವಿ ಅಂತ ಗೊತ್ತೇ ಆಗಂಗಿಲ್ಲ ನೋಡಿರಿ. ಹಾಗಾದ್ರೆ ಬರ್ರಿ ನೋಡೋಣ, ತಡ ಮಾಡೋದು ಬ್ಯಾಡ್ರಿ. ಮನ್ಯಾಗ ತರಕಾರಿ ಇಲ್ಲ ಅಂದಾಗ ಪಟಾಪಟ ಅಂತ ಒಂದು ಐದು ನಿಮಿಷದಲ್ಲಿ ಮಾಡ್ಕೋಬೋದು ರೀ. ಹಾಗಾದ್ರೆ ಬರ್ರಿ ಹೆಂಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಇವಾಗ ನೋಡಿರಿ, ನಮ್ಮ ಅತ್ತಿ ಹಿಟ್ಟಿನ ಪಲ್ಯ ಅಂದ್ರೆ ಜುನ್ಕಾ ಮಾಡಕತ್ತಾರ್ರಿ. ನಾನು ಅದನ್ನು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ರೀ. ಮೊದಲಿಗೆ ಹಿಟ್ಟನ್ನು ನಾವು ಜರಡಿ ಹಿಡ್ ಜರಡಿ ಮಾಡ್ಕೊಂಡು ಇಟ್ಕೊಂಡಿದ್ವಿ ರೀ. ಈಗ ಒಂದು ಬೌಲಿಗೆ ಹಿಟ್ಟನ್ನು ಹಾಕ್ಕೊಂಡಿದ್ದೀವಿ ರೀ. ಗಂಟು ಇಲ್ಲದೆ ಇರಂಗೆ ಹಿಟ್ಟಾಗ ಚಂದಾಗ ಕಲಿಸ್ಬೇಕು ರೀ. ಇಲ್ಲಾಂದ್ರೆ ಪಲ್ಯ ಅಲ್ಲೇ ಅಲ್ಲೇ ಗಂಟು ಗಂಟು ಆಗಿಬಿಡ್ತದೆ ರೀ. ಅದು ಸರಿಯಾಗಿ ನಾವು ಗಂಟು ಹೊಟ್ಟೆ ಇರದೇ ಇರೋಂಗನೆ ನಾವು ಕಲಿಸ್ಬೇಕು. ಇವಾಗ ನೋಡಿರಿ, ನಮ್ಮ ಅತ್ತೆ ಗಂಟು ಇಲ್ದವ್ರಂಗೆ ಕಲಿಸ್ತಾರೆ ರೀ. ಈ ಚಂದಾಗ ಕೈ ಕೈಯಿಂದನ ಕಲ್ಸಕತ್ತಾರ ರೀ. ಇಲ್ಲಾಂದ್ರೆ ಪಲ್ಯ ಸರಿಯಾಗಿ ಆಗಂಗಿಲ್ಲ ರೀ. ಅದು ಪಲ್ಯ ಹಂಗೆ ಮಾಡಿದ್ವಿ ಏನಾಗ್ತದೆ ರೀ, ಗಂಟು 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 ಪಲ್ಯದೊಳಗೆ ಬಂದುಬಿಡ್ತದೆ ರೀ. ಹಾಗಾಗಿ ಸರಿಯಾಗಿ ನಾವು ನೀಟಾಗಿ ಅದನ್ನು ಚಂದಾಗ ಕೈಯಿಂದನ ನಾವು ಸರಿಯಾಗಿ ಅವನ್ನ ಗಂಟು ಇಲ್ದಿರಂಗೆ ನಾವು ಮಾಡ್ಕೋಬೇಕು ರೀ.
ನಿದ್ದಿನೇ ಇಲ್ಲ ಅಂತೀನಿ ನೋಡ್ರಿ, ಹಿಂಗೆ ಗಂಟು ಗಂಟು ಆತು. ಮಾಡಂಗಿಲ್ಲ ಇದು ಜುಣ್ಕ ಗಂಟು ಗಂಟು ಬೇಸಂಗಿಲ್ಲ. ಕಡ್ಡಿನ ಭಾಳ.
ಇವಾಗ ನೋಡಿರಿ, ಹಿಟ್ಟಿನ ಪಲ್ಯ ಅಂದ್ರೆ ಜುನ್ಕಾ ಮಾಡೋದಕ್ಕೆ ಇವಾಗ ಒಂದು ಬೌಲಿಗೆ ಎಣ್ಣೆ ಹಾಕ್ಕೊಳಕತ್ತಾರ ರೀ.
ಒಂದು ಹಾಳಿ ಹಾಕಿ ಬೇಡನ ನೀನು?
ಎಣ್ಣೆನ ಬಿಸಿ ಆದಮೇಲೆ ಈಗ ಉಳ್ಳಾಗಡ್ಡಿ, ಆಮೇಲೆ ಮೆಣ್ಸಿನ್ಕಾಯಿ, ಆಮೇಲೆ ಕರಿಬೇವು ಕೊತ್ತಂಬರಿ ನಾನು ಹೆಚ್ಚಿಟ್ಕೊಂಡಿದ್ದೀನಿ ರೀ.
ಮಿಕ್ಸಿಗೆ
ಅದೇ ಕಾದ ಎಣ್ಣೆಗೆ ಜೀರಿಗೆ ಮತ್ತು ಸಾಸ್ವೆ ಹಾಕ್ಕೊಳಕತ್ತಾರ ರೀ.
ಹಾಕುಡೇನು ಬೇಡ ನನಗೆ.
ಅವು ಚಟಪಟ ಚಟಪಟ ಅಂದಮೇಲೆ ಇವಾಗ ನೋಡ್ರಿ, ಅದು ಹಿಟ್ಟು ಕಲಸಿಟ್ಟಿತ್ತಲ್ರಿ, ನೀರೊಳಗೆ ಹಾಕಿ ಅದನ್ನು ಗಂಟು ಗಂಟು ಆಗದಿರಂಗೆ ಕಲಸಿಟ್ಟಿತ್ತಲ್ರಿ, ಅದ್ರೊಳಗನ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳಕತ್ತಾರ್ರಿ. ಹಿಟ್ಟೊಳಗೆ ಹಾಕಿ ಹಿಟ್ಟೊಳಗೆ ಹಾಕಿದ್ರೆ ನಡಿ ನಡೀತದ್ರಿ.
ಈಗ ಈಗ
ಇವಾಗ ನೋಡ್ರಿ, ಎಣ್ಣೆ ಸರಿಯಾಗಿ ಕಾದದ.
ಕೊಳದ್ರೆ
ಅದಕ್ಕೆ ಈಗ ಉಳ್ಳಾಗಡ್ಡಿ ಮತ್ತು ಮೆಣ್ಸಿನ್ಕಾಯಿ ಅವನ್ನೆಲ್ಲ ಹೆಚ್ಚಿಟ್ಟಿದ್ನಲ್ರಿ, ಅವನ್ನ ಹಾಕ್ಕೊಳ್ಳೋಣ್ರಿ. ಇವಾಗ ನೋಡ್ರಿ, ಅವನ್ನೆಲ್ಲ ಹಾಕಾಕತ್ತಾರ ನಮ್ಮ ಅತ್ತಿ. ಅವನ್ನೆಲ್ಲ ಹಾಕ್ಬಿಟ್ಟು ಸರಿಯಾಗಿ ಸ್ವಲ್ಪ ಫ್ರೈ ಮಾಡೋಣ್ರಿ.
ಹ್ಞೂ ಅದು ಅದು ಬೇರೆ ಹಾಕ್ಬಿಡು, ಅರ್ಶಿನ ಕುಂಕುಮ.
ಹ್ಞೂ.
ದೇವ್ರ ಹಚ್ಲಿಕ್ಕೆ ಅಷ್ಟು ಹೋಗ್ತಾನೆ
ಇವಾಗ ಒಂದು ಸ್ವಲ್ಪ ಅದಕ್ಕೆ ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕೊಂಡ್ಬಿಡೋಣ್ರಿ.
ಬೇರೆ ಹಾಕಿ ಎಷ್ಟಿದ್ದವು?
ಇದನ್ನ ಅರಿಶಿನ ಪುಡಿ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಫ್ರೈ ಮಾಡಿಬಿಟ್ಟು ಇವಾಗ ನಾವು ಅದನ್ನು ಕಲಸಿಟ್ಟಿದ್ವಲ್ರಿ ಕಡಲೆ ಹಿಟ್ಟು, ಅವಾಗ ನಾನು ನೀರೊಳಗೆಲ್ಲ ಹಾಕಿಟ್ಟಿದ್ವಲ್ಲ, ಅದನ್ನು ಇವಾಗ ಅದು ಫ್ರೈ ಆಗ್ಯದಲ್ರಿ, ಅದಕ್ಕೆಲ್ಲ ಹಾಕ್ಕೊಂಡು ಬಿಡೋಣ್ರಿ. ಹಾಕ್ಕೊಂಡ್ಬಿಟ್ಟು ಸರಿಯಾಗಿ ಸ್ವಲ್ಪ ಸಣ್ಣ ಉರಿ ಒಳಗೆ ನಾವು ಅದನ್ನು ಮಿಕ್ಸ್ ಮಾಡ್ಕೊಂಡ್ಬಿಡೋಣ್ರಿ ಎಲ್ಲನೂ.
ಹಾಕ್ಲೆ?
ಇದ್ರಾಗೇನು ಖಾರ ಪುಡಿ ಅವಶ್ಯ ಏನಿಲ್ಲ ರೀ, ಅಂದ್ರೆ ಆಲ್ರೆಡಿ ನಾವು ಮೆಣ್ಸಿನ್ಕಾಯಿ ಹಾಕೊಂಡ್ಬಿಟ್ಟಿದ್ದೇವಲ್ರಿ, ಅಂದ್ರೆ ಖಾರ ಪುಡಿ ಹಾಕಿದ್ರೆ ಮತ್ತೆ ಡಬಲ್ ಆಗ್ತದಲ್ರಿ ಖಾರ. ಹಾಗಾಗಿ ನಾವು ಮೆಣ್ಸಿನ್ಕಾಯಿ ಅಷ್ಟು ಹಾಕೊಂಡ್ಬಿಟ್ಟೀವಿ, ಖಾರ ಪುಡಿನ ಮತ್ತೇನು ಹಾಕ್ಕೊಂಡಿಲ್ಲ. ಹೆಚ್ಚಿಗೆ ಖಾರ ಬೇಕು ಅಂತ ಅನ್ನೋರು ಬೇಕಾದ್ರೆ ಹಾಕೋಬೋದು ರೀ.
ಆ ಕೇಳೋದೇ ಹೋಗ್ಯಲ್ಲ.
ಹಾಕಲೇನು ಸ್ವಲ್ಪ ಸಾಕೇನು?
ಸ್ನೇಹಿತರೆ, ನಾವು ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಳಕತ್ತೀವಿ ರೀ, ಹೆಂಗಾದ್ರೆ ಅನ್ನಕ್ಕೂ ಬೇಕಾಗ್ತದ ಅಂತ ಜಾಸ್ತಿ ನೀರು ಹಾಕ್ಕೊಂಡೇವ್ರಿ. ಇಲ್ಲಿ ಗಟ್ಟಿ ಆಯ್ತಂದ್ರೆ ಅದು ಚಲೋ ಅನ್ಸಂಗಿಲ್ಲ ರೀ, ಹಾಗಾಗಿ ನೀರು ಜಾಸ್ತಿ ಹಾಕಿ ನಾವು ಮಾಡಾಕತ್ತೇವೆ ರೀ.
ಹುಳಿ ಆತು ನೋಡ್ರಿ ಇದ್ರ.
ಅದು ಆಮೇಲೆ ಆರಿದ ನಂತರ ಏನಾಗ್ತದೆ ರೀ, ಸ್ವಲ್ಪ ಗಟ್ಟಿ ಆಗ್ತದೆ ರೀ, ನಡೀತದ. ಹಾಗಾಗಿ ಜಾಸ್ತಿನೇ ನೀರು ಹಾಕ್ಕೊಂಡು ಮಾಡಾಕತ್ತಿದ್ದೇವೆ ರೀ, ಅನ್ನಕ್ಕೂ ಬೇಕಾಗ್ತದಂತ ಎರಡಕ್ಕೂ ಬೇಕಾಗ್ತದಂತ ಅನ್ನೋ ಉದ್ದೇಶಕ್ಕಾಗಿ ನಾವು ಹಂಗೆ ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀವಿ ರೀ.
ಡಿ ಜೆ ಅಂತ ಅಂತಾರೆ, ಅದಕ್ಕೆ ನೀನು
ಇವಾಗ ನೋಡಿರಿ, ಅದನ್ನು ಸ್ವಲ್ಪ ಸಣ್ಣ ಉರಿ ಒಳಗೆ ನಾವು ಅದನ್ನು ಸ್ವಲ್ಪ ಇದು ಮಾ ಫ್ರೈ ಮಾಡ್ಕೋಬೇಕಾಗತ್ತೆ ರೀ, ಅಂದ್ರೆ ಕುದಿಸ್ಬೇಕಾಗತ್ತೆ ರೀ. ಇದಕ್ಕೆ ಇವಾಗ ಲಾಸ್ಟಿಗೆ ಒಂದು ಅರ್ಧ ನಿಂಬೆಹಣ್ಣನ್ನ ಹಿಂಡ್ಬಿಟ್ರೆ ಮುಗೀತು ನೋಡಿರಿ.
ಗಟ್ಟಿ ಆಗುತ್ತೇನು? ಹಾಕ್ಲೆ ನೀರು?
ಇದನ್ನ ಇವಾಗ ಹಿಂಗೆ ಕಲಿಸ್ಬಿಟ್ರೆ ಸಣ್ಣ ಉರಿ ಒಳಗೆ ಮ್ಯಾಗ ಮುಚ್ಚಿ ಕುದಿಸ್ಬಿಟ್ರೆ ಅದು ಮುಗೀತು ರೀ.
ಹ್ಞೂ. ಇನ್ನೂ ಕುದಿಬೇಕ?
ಬಿಸಿ ಬಿಸಿ ಜುನ್ಕ ಬಿಸಿ ಬಿಸಿ ಬಕ್ರಿ ಜೊತೆ ತಿನ್ನಕ್ಕೆ ಭಾರಿ ಸೂಪರ್ ಆಗಿರ್ತದೆ ರೀ.
ಇನ್ನೂ ಕುದಿಬೇಕೇನು?
ನೀವು ಮನೆಗೆ ಟ್ರೈ ಮಾಡಿರಿ ಸ್ನೇಹಿತರೆ.
ಮುಚ್ಚ ಮುಚ್ಚಲ ಮುಚ್ತೀರೇನು? ಸಾಕಾದ್ರೆ ಹುಳಿ ಹುಳಿ ಆಗತ್ತನ ಮತ್ತೆ.
ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿ ತಿಳಿಸ್ರಿ.
ಒಂದು ಹಪ್ಪಳ ಹಾಕಿರಿಲ್ಲ? ಹೌದ್ರಾ? ಅದೊಂದು ಹಾಕ್ಬೇಕು ಹಂಗಾರೆ.
ಸಿಗೋಣ್ರಿ ಮುಂದಿನ ವಿಡಿಯೋದಾಗ. Thanks for watching.
ಹಂಗೆ ಹಾಕಿ ಗಂಟೆ ಆತು.